ಕನ್ನಡದ ನಂಬರ್ ಒನ್ ದಿನಪತ್ರಿಕೆ ವಿಜಯವಾಣಿಯಲ್ಲಿ ಪ್ರಕಟವಾಗಿರುವ ಈ ದಿನದ ಮಹತ್ವದ ಸುದ್ದಿಗಳನ್ನೊಮ್ಮೆ ನೋಡಿ ಬರೋಣ. ಎರಡ್ ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಸಾಲಿನ ಎಸ್ಎಸ್ಎಲ್ಸಿ ಫಲಿತಾಂಶ ಪ್ರಕಟಗೊಂಡಿದ್ದು, ಬಾಗಲಕೋಟೆಯ ಸರ್ಕಾರಿ ಶಾಲೆ ವಿದ್ಯಾರ್ಥಿನಿ ಅಂಕಿತಾ ಬಸಪ್ಪ ಆರ್ನೂರ ಇಪ್ಪತ್ತೈದಕ್ಕೆ ಆರ್ನೂರ ಇಪ್ಪತ್ತೈದು ಅಂಕವನ್ನ ಪಡೆದು ರಾಜ್ಯಕ್ಕೆ ಟಾಪರ್ ಆಗಿದ್ದಾರೆ. ಆದರೆ ಈ ಬಾರಿ ಒಟ್ಟಾರೆ ಶೇಕಡಾ ಎಪ್ಪತ್ಮೂರು ಪಾಯಿಂಟ್ ನಾಲ್ಕು ಸೊನ್ನೆ ವಿದ್ಯಾರ್ಥಿಗಳು ತೇರ್ಗಡೆ ಆಗಿದ್ದು, ಫಲಿತಾಂಶ ಪ್ರಮಾಣ ಕಳೆದ ವರ್ಷಕ್ಕಿಂತ ಶೇಕಡಾ ಹತ್ತು ಪಾಯಿಂಟ್ ನಾಲ್ಕು ಒಂಬತ್ತು ಕುಸಿತಗೊಂಡಿದೆ. ತೇರ್ಗಡೆ ಸರಾಸರಿ ನಿಕೃಷ್ಟ ಮಟ್ಟಕ್ಕೆ ಕುಸಿಯೋದನ್ನ ತಡೆಯಲು ಈ ಬಾರಿ ಇಪ್ಪತ್ತು ಕೃಪಾಂಕ ನೀಡಲಾಗಿದ್ದು, ಇತಿಹಾಸದಲ್ಲೇ ಮೊದಲ ಬಾರಿ ಒಂದು ಲಕ್ಷ ಎಪ್ಪತ್ತು ಸಾವಿರ ವಿದ್ಯಾರ್ಥಿಗಳು ಕೃಪಾಂಕದ ನೆರವಿನಿಂದ ಪಾಸಾಗಿದ್ದಾರೆ. ಸಂಪೂರ್ಣ ಪರೀಕ್ಷೆಯನ್ನ ವೆಬ್ಕಾಸ್ಟಿಂಗ್ ಮಾಡಿ ಕಟ್ಟುನಿಟ್ಟಿನ ಕ್ರಮ ಕೈಗೊಂಡಿದ್ದು ಹಾಗೂ ಶೈಕ್ಷಣಿಕ ಗುಣಮಟ್ಟದ ಕೊರತೆ ಫಲಿತಾಂಶದ ಮೇಲೆ ಪರಿಣಾಮ ಬೀರಬಹುದೆಂದು ವಿಶ್ಲೇಷಿಸಲಾಗ್ತಾ ಇದೆ. ಫಲಿತಾಂಶ ಕುರಿತ ಸಮಗ್ರ ವರದಿಗೆ ಇಂದಿನ ಸಂಚಿಕೆ ನೋಡಿ. ಇಂದು ಬಸವ ಜಯಂತಿ. ಹನ್ನೆರಡನೇ ಶತಮಾನದಲ್ಲಿ ಹೊಸ ಸಮಾಜವನ್ನ ಆಧ್ಯಾತ್ಮಿಕ ವೈಚಾರಿಕ ತಳಹದಿಯ ಮೇಲೆ ಕಟ್ಟುವ ನಿಟ್ಟಿನಲ್ಲಿ ತಮ್ಮನ್ನ ತಾವು ಸ್ವವಿಮರ್ಶೆಗೆ ಒಳಪಡಿಸಿಕೊಂಡವರು ಭಕ್ತಿ ಭಂಡಾರಿ ಬಸವಣ್ಣನವರು. ಎಲ್ಲರಂತೆ ಬದುಕಿಯೂ ಭಿನ್ನವಾಗಿದ್ದ ಬಸವಣ್ಣನವರ ಸಾಧನೆ ಬಿಂಬಿಸುವ ವಿಶೇಷ ಬರಹಕ್ಕೆ ಚಿಂತನ ಪುಟ ನೋಡಿ. ಇಂದು ಅಕ್ಷಯ ತೃತೀಯ. ಚಿನ್ನ ಖರೀದಿ ಅಂದಾಗ ಮೊದಲು ನೆನಪಾಗೋದೇ ಅಕ್ಷಯ ತೃತೀಯ. ಹಿಂದೂ ಮಹಿಳೆಯರಿಗೆ ಈ ದಿನ ಚಿನ್ನ ಖರೀದಿಸುವುದೆಂದರೆ ಬಲು ಅಚ್ಚುಮೆಚ್ಚು. ಗರಿಷ್ಠ ಅಲ್ಲದಿದ್ದರೂ ಒಂದು ಮೂಗುಬಟ್ಟಾದರೂ ಕೊಳ್ಳಬೇಕೆಂದು ಹೊರಟೆ ಬಿಡ್ತಾರೆ. ಈ ದಿನದ ಮಹತ್ವ ಸಾರುವ ವಿಶೇಷ ಲೇಖನ ಕೂಡ ಚಿಂತನ ಪುಟದಲ್ಲಿದೆ, ತಪ್ಪದೆ ನೋಡಿ. ಭಾರತದ ಜನಸಂಖ್ಯೆ ಕುರಿತು ಪ್ರಧಾನಮಂತ್ರಿಗಳ ಆರ್ಥಿಕ ಸಲಹಾ ಮಂಡಳಿ ನೀಡಿರುವ ಅಧ್ಯಯನ ವರದಿ ದೇಶಾದ್ಯಂತ ಸಂಚಲನ ಮೂಡಿಸಿದೆ. ಭಾರತದಲ್ಲಿ ಸಾವಿರದ ಒಂಬೈನೂರ ಐವತ್ತು ಮತ್ತು ಎರಡ್ ಸಾವಿರದ ಹದಿನೈದರ ನಡುವೆ ಹಿಂದೂಗಳ ಜನಸಂಖ್ಯೆ ಶೇಕಡಾ ಏಳು ಪಾಯಿಂಟ್ ಎಂಟರಷ್ಟು ಕುಸಿತ ಕಂಡರೆ, ಮುಸ್ಲಿಮರ ಜನಸಂಖ್ಯೆ ಶೇಕಡಾ ನಲವತ್ಮೂರು ಪಾಯಿಂಟ್ ಒಂದು ಐದರಷ್ಟು ಏರಿಕೆ ಕಂಡಿರುವುದನ್ನ ವರದಿ ಒಟ್ಟು ಮಾಡಿದೆ. ಇನ್ನು ಇದೇ ವಿಚಾರವಾಗಿ ಬಿಜೆಪಿ ಕಾಂಗ್ರೆಸ್ ವಿರುದ್ಧ ಮುಗಿಬಿದ್ದಿದೆ. ಈ ಸುದ್ದಿಗಾಗಿ ದೇಶ ವಿದೇಶ ಪುಟ ನೋಡಿ. ಡಿಜಿಟಲ್ ಅರೆಸ್ಟ್ ರಾಜ್ಯದಲ್ಲೀಗ ಸೋ ಕಾಮನ್ ಆಗಿದೆ. ಅಮಾಯಕರನ್ನ ಬಲೆಗೆ ಬೀಳಿಸಿ ಸುಲಿಗೆ ಮಾಡುವುದು ಈ ಜಾಲದ ಕೃತ್ಯ. ಈ ವಂಚಕರ ಜಾಲಕ್ಕೆ ಬಿದ್ದಿದ್ದ ಕನ್ನಡ ಚಲನಚಿತ್ರ ನಿರ್ದೇಶಕಿ ರೂಪಾ ಅಯ್ಯರ್ ಯಾವುದೇ ಅಪಾಯ ಇಲ್ಲದಂತೆ ಪಾರಾಗಿದ್ದಾರೆ. ಸೈಬರ್ ಕಳ್ಳರು ಹೇಗೆಲ್ಲ ಬಲೆ ಬೀಸಿದ್ರು, ಅವರಿಂದ ರೂಪಾ ಪಾರಾಗಿದ್ದೇಗೆ ಎಂಬ ಕುತೂಹಲಕಾರಿ ಮಾಹಿತಿಗೆ ಇಂದಿನ ಸಂಚಿಕೆ ಓದಿ. ಮಾಡೆಲಿಂಗ್ ಲೋಕದಲ್ಲಿ ಮಿಂಚಿ ತೆಲುಗಿನ it's my love story ಮೂಲಕ ಚಿತ್ರರಂಗಕ್ಕೆ ಪಾದಾರ್ಪಣೆ ಮಾಡಿದ ನಿಖಿತಾ ನಾರಾಯಣ್ ನಂತರ ರೇಸ್, ಲೇಡೀಸ್ ಅಂಡ್ ಜೆಂಟಲ್ಮ್ಯಾನ್ ಸೇರಿ ಕನ್ನಡದ ಮಡಮಕ್ಕಿ ಮತ್ತು ಮುಗುಳುನಗೆ ಚಿತ್ರಗಳಲ್ಲೂ ಕೂಡ ನಟಿಸಿದ್ದಾರೆ. ಬಳಿಕ ಕೆಲ ಚಿತ್ರಗಳಲ್ಲಿ ನಟಿಸಿ ಅವರು ಮತ್ತೆ ಬಣ್ಣದ ಲೋಕದಲ್ಲಿ ಕಾಣಿಸಿಕೊಂಡಿಲ್ಲ. ಎಲ್ಲಿಗೆ ಹೋದ್ರು ಅಂದ್ರೆ ಎಲ್ಲೂ ಹೋಗಿಲ್ಲ, ಇಲ್ಲೇ ಇದ್ದೀನಿ ಅಂತಾರೆ ನಿಖಿತಾ. ವಿಜಯವಾಣಿಗೆ ಅವರು ನೀಡಿರುವ ಸಂದರ್ಶನಕ್ಕಾಗಿ ಸಿನಿವಾಣಿ ನೋಡಿ. ಇವಿಷ್ಟೇ ಅಲ್ಲ, ಮುಂಜಾನೆ ಮಾತು, ಅಂತರಂಗ, ಭವಿಷ್ಯ, ಮನೋವಿಕಾಸ ಕಾಲಂಗಳು, ಕ್ರೀಡೆ, ಸಿನಿಮಾ, ದೇಶ ವಿದೇಶಗಳ ಭರಪೂರ ಸುದ್ದಿಗಳ ವಿಶೇಷಗಳಿಗಾಗಿ ವಿಜಯವಾಣಿ ಓದಿ.